ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಇದೇ ನವೆಂಬರ್ ಇಪ್ಪತ್ತೊಂದನೇ ತಾರೀಕಿನಂದು Gurupushyayoga ಬರ್ತಾ ಇದೆ. ಕಾರ್ತಿಕ ಮಾಸದಲ್ಲಿ ಬಂದಿರುವಂತಹ ಈ ಒಂದು Gurupushyayoga ಈ ವರ್ಷದ ಕೊನೆ Gurupushyayoga. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಜ್ಯೋತಿಷ್ಯಶಾಸ್ತ್ರದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳು ಹಾಗೂ ಹನ್ನೆರಡು ರಾಶಿ ಚಕ್ರಗಳಿದೆ. ಅದರಲ್ಲಿರುವಂತಹ ಎಂಟನೇ ನಕ್ಷತ್ರನೇ ಈ ಪುಷ್ಯ ನಕ್ಷತ್ರ. ಈ ನಕ್ಷತ್ರದ ಅಧಿಪತಿ ಶನಿಗ್ರಹ. ಈ ಒಂದು Gurupushyayoga ತುಂಬಾ ಮಂಗಳಕರವಾದದ್ದು. ಆದರೆ ಮದುವೆಗೆ ಸಂಬಂಧಿಸಿದಂತಹ ಯಾವುದೇ ರೀತಿಯಾದಂತಹ ಒಂದು ವ್ಯವಹಾರಗಳನ್ನು, ಮಾತುಕತೆಗಳನ್ನು ಇವತ್ತಿನ ದಿವಸ ಮಾಡೋದಿಲ್ಲ. ಇದೇ ಇಪ್ಪತ್ತೊಂದನೇ ತಾರೀಕಿನಂದು ಬರ್ತಾ ಇರುವಂತಹ Gurupushyayoga ಸೂರ್ಯೋದಯದಿಂದ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೈದು ನಿಮಿಷದವರೆಗೂ ಇರುತ್ತೆ. ಇವತ್ತಿನ ದಿವಸ ಪುಷ್ಯ ನಕ್ಷತ್ರದ ಅಧಿಪತಿಯಾಗಿರುವಂತಹ ಶನಿಗ್ರಹವನ್ನು ಪೂಜಿಸೋದ್ರಿಂದ ಶನಿಗ್ರಹದಿಂದ ಆಗ್ತಾ ಇರುವಂತಹ ತೊಂದರೆಗಳು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಗುರುವಿನಿಂದ ಸಕಲೈಶ್ವರ್ಯಗಳು ಸಿದ್ಧಿಸುತ್ತೆ ಅನ್ನುವಂತಹ ಒಂದು ನಂಬಿಕೆಯೂ ಸಹ ಇದೆ. ಇಂತಹ ದಿನ ನಾವು ನಮ್ಮ ಗುರುಗಳನ್ನು ಆರಾಧಿಸೋದ್ರಿಂದ ನಾವು ಮಾಡಿರುವಂತಹ ಸಕಲ ಪಾಪಗಳು ನಿವಾರಣೆಯಾಗತ್ತೆ ಅಂತ ಹೇಳ್ತಾರೆ. ಗುರುಪುಷ್ಯ ಯೋಗದಲ್ಲಿ ಚಿನ್ನಾಭರಣವನ್ನು ಖರೀದಿಸೋದು, ಹೊಸ ವ್ಯಾಪಾರ ವಹಿವಾಟುಗಳು, ಮತ್ತು ಭೂಮಿ ಪೂಜೆ ಇವೆಲ್ಲ ಇಂತಹ ಒಂದು ಶುಭ ಕಾರ್ಯಗಳನ್ನು ಮಾಡ್ತಾರೆ. ಕಾರಣ ಆ ದಿವಸ ನಾವು ಮಾಡುವಂತಹ ಶುಭ ಕಾರ್ಯದಿಂದ ಮತ್ತಷ್ಟು ಅಭಿವೃದ್ಧಿ ಕಾಣಬಹುದು ಅನ್ನುವಂತಹ ಒಂದು ನಂಬಿಕೆ. ಈ ದಿವಸ ಚಿನ್ನಾಭರಣಗಳನ್ನು ಕೊಂಡ್ಕೊಳ್ಳೋದಕ್ಕಿಂತ ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕಂತಹ ದಾನವನ್ನು ಮಾಡ್ಬೋದು. ಯಾವುದಾದ್ರೂ ಬಡ ಮಕ್ಕಳಿಗೆ ಪುಸ್ತಕವನ್ನು ಕೊಡಿಸೋದ್ರಿಂದ ಗುರು ಪ್ರಸನ್ನನಾಗ್ತಾನೆ ಅಂತ ಹೇಳ್ತಾರೆ. ಕಾರಣ ತೆಗೆದುಕೊಳ್ಳೋದಕ್ಕಿಂತ ಬೇರೆಯವರಿಗೆ ಕೊಡುವಂತಹ ಒಂದು ನಿಸ್ವಾರ್ಥ ಸೇವೆಯನ್ನಷ್ಟೇ ಭಗವಂತ ಮೆಚ್ಚೋದು. ಇವತ್ತಿನ ದಿವಸ ಸಾಮಾನ್ಯವಾಗಿ ಗುರುರಾಯರನ್ನು ಆರಾಧಿಸೋದುಂಟು. ಗುರುರಾಯರನ್ನ ನಂಬಿ ಅವರಿಗೆ ನಮಸ್ಕರಿಸಿ ಹೋದರೆ ಕೈ ಹಿಡಿದಂತಹ ಕೆಲಸ ಯಶಸ್ವಿಯಾಗೋದ್ರಲ್ಲಿ ಅನುಮಾನನೇ ಬೇಡ. ರಾಯರನ್ನ ನಂಬಿ ಕೆಟ್ಟವರಿಲ್ಲ, ಹಾಗೆ ಕೆಟ್ಟವರನ್ನ ಸರಿ ದಾರಿಗೆ ತರೋದ್ರಲ್ಲಿ ರಾಯರ ಪವಾಡಗಳು ಅನೇಕ ರೀತಿಯಲ್ಲಿ ತಿಳಿಬಹುದು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಕೇವಲ ಈ ಒಂದು ಶ್ಲೋಕದಿಂದ ರಾಯರನ್ನ ಸ್ತುತಿಸಿ ಸೇವೆಯನ್ನ ಮಾಡಿದ್ರೂ ಸಾಕು, ರಾಯರ ಅನುಗ್ರಹ ಆಗತ್ತೆ ಅಂತ ಹೇಳ್ತಾರೆ. ಅಷ್ಟು ಶಕ್ತಿ ಇದೆ ಈ ಒಂದು ಮೂಲ ಮಂತ್ರಕ್ಕೆ. ರಾಯರನ್ನ ಪುಷ್ಯ ನಕ್ಷತ್ರದ ದಿನ, ಅದು ಗುರುವಾರದ ಗುರುಪುಷ್ಯ ಮಹಾಯೋಗದ ದಿವಸ ಧ್ಯಾನಿಸಿ ಆರಾಧಿಸಿದರೆ ಖಂಡಿತವಾಗಿಯೂ ರಾಯರ ಅನುಗ್ರಹ ಸಿಕ್ಕೇ ಸಿಗುತ್ತದೆ. ರಾಯರ ಸೇವೆಯನ್ನು ಇಪ್ಪತ್ತೇಳು ದಿನ ಅಷ್ಟೋತ್ತರ ಸೇವೆಯನ್ನು ಮಾಡೋದ್ರ ಮುಖಾಂತರ ಆಗಿರಬಹುದು ಅಥವಾ ಮೂಲ ಮಂತ್ರವನ್ನು ಹೇಳೋದ್ರ ಮುಖಾಂತರ ಆಗಿರ್ಬೋದು. ಹೀಗೆ ನಿಮ್ಮ ಯಥಾನುಕೂಲ ಯಥಾಶಕ್ತಿಯಾಗಿ ಆರಾಧಿಸಬಹುದು. ಬಹಳ ಬೇಗ ನಮ್ಮ ಕಷ್ಟಗಳಿಗೆ ಕರಗುವಂತಹ Rayaru ಶೀಘ್ರವಾಗಿ ನಮ್ಮ ಸೇವೆಯನ್ನು ಸ್ವೀಕರಿಸಿ ಅನುಗ್ರಹಿಸ್ತಾರೆ.
ಗುರುಗಳ ಅಂತರ್ಗತನಾಗಿ ಭಗವಂತ ಇರ್ತಾನಂತೆ. ಭಾಗವತ ಪುರಾಣದಲ್ಲಿ ಕೃಷ್ಣನೇ ಸುಧಾಮನಿಗೆ ಹೇಳ್ತಾನೆ, ನಾನು ಸಕಲ ಜೀವರಾಶಿಗಳಲ್ಲಿ ಇರ್ತೀನಿ, ಯಾವ ವ್ಯಕ್ತಿ ತನ್ನ ಗುರುವಿಗೆ ಭಕ್ತಿಪೂರ್ವಕವಾಗಿ ಆರಾಧಿಸ್ತಾನೋ ಅಂತಹವರನ್ನ ನಾನು ಸದಾಕಾಲ ರಕ್ಷಿಸ್ತೀನಿ, ಕಾಪಾಡ್ತೀನಿ ಅಂತ ಹೇಳ್ತಾನೆ. ನಾನಾ ರೀತಿಯಾದಂತಹ ಮಾನಸಿಕ ರೋಗಕ್ಕೆ, ದುಃಖಗಳ ನಿವಾರಣೆಗಾಗಿ ಭಕ್ತರು ರಾಯರ ಬಳಿಗೆ ಹೋಗ್ತಾರೆ. Rayaru ಅವರ ಸೇವೆಯನ್ನ ಮಾಡುವಂತಹ ಎಲ್ಲರ ದುಃಖವನ್ನು ಸಹ ಪರಿಹರಿಸಿದ್ದಾರೆ. ಕೆಲವೊಮ್ಮೆ Rayaru ನಮ್ಮ ತಾಳ್ಮೆಯನ್ನು ಪರೀಕ್ಷಿಸೋದಕ್ಕೋಸ್ಕರ ಕೆಲವೊಂದು ಪರೀಕ್ಷೆಯನ್ನು ಮಾಡ್ತಾರೆ. ಇದಕ್ಕೆ ಉತ್ತಮ ಸಾಕ್ಷಿ ಅಂದರೆ ನಮ್ಮ ಮೈಸೂರಿನ ಮುಮ್ಮುಡಿ ರಾಜ ಒಡೆಯರ್. ನೀವಿನ್ನೂ ಈ ಒಂದು ರಾಯರ ಮಹಿಮೆಯನ್ನು ಕುರಿತಾದಂತಹ ವಿಷಯವನ್ನು ಕೇಳಿಲ್ಲ ಅಂದರೆ ಒಮ್ಮೆ ಕೇಳಿ, ರಾಯರ ಮೇಲೆ ನಿಮಗಿರುವಂತಹ ಭಾವನೆಯೇ ಬದಲಾಗಿಬಿಡುತ್ತೆ. ಹಿಂದೊಮ್ಮೆ ಒಬ್ಬ ಅಪ್ಪ ಮಗಳು ಮಂತ್ರಾಲಯಕ್ಕೆ ರಾಯರ ಸೇವೆಗೆ ಅಂತ ಬಂದಿರ್ತಾರೆ. ವಯಸ್ಸಿಗೆ ಬಂದಿರುವಂತಹ ಮಗಳು ಮದುವೆ ಮಾಡಬೇಕು, ಹಾಗೆ ವರನೂ ಸಹ ನಿಶ್ಚಯ ಆಗಿರ್ತಾನೆ. ಆದರೆ ಅವರ ಬಳಿ ದುಡ್ಡೇ ಇರೋದಿಲ್ಲ. ಸರಿ, ರಾಯರ ಬಳಿ ಬಂದು ನಿಂತು ಕೇಳ್ತಾರೆ, ರಾಯರೇ ನಿಮ್ಮನ್ನೇ ನಂಬಿಕೊಂಡು ಬಂದಿದ್ದೀನಿ, ದುಡ್ಡು ಕೊಟ್ಟರೆ ಮದುವೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲೇ ತುಂಗಭದ್ರೆಯಲ್ಲಿ ಪ್ರಾಣವನ್ನು ಬಿಡ್ತೇನೆ ಅಂತ ಹೇಳಿ ರಾಯರ ಸೇವೆಯನ್ನು ಪ್ರಾರಂಭ ಮಾಡ್ತಾರೆ. ರಾಯರ ಸೇವೆಯನ್ನು ನಿರಂತರವಾಗಿ ಸುಮಾರು ತಿಂಗಳುಗಳವರೆಗೆ ಮುಂದುವರಿಸಿ ಅಲ್ಲೇ ಇರುವಂತಹ ಒಂದು ದೇವಸ್ಥಾನದ ಮುಂಭಾಗದಲ್ಲಿ ತಂಗಿರ್ತಾರೆ. ಮುಂಚಿನ ಭಕ್ತರಿಗೂ ಈಗಿನ ಕಾಲದ ಭಕ್ತಿಗೂ ಇರುವಂತಹ ವ್ಯತ್ಯಾಸ ಅಂದರೆ, ಮುಂಚೆ ಭಗವಂತನನ್ನು ಸಂಪೂರ್ಣವಾಗಿ ನಂಬಿ ಅನುಗ್ರಹ ಸಿಗೋವರೆಗೂ ಸಹ ಅಖಂಡವಾದಂತಹ ಸೇವೆಯನ್ನು ಮಾಡ್ತಾಯಿದ್ರು. ಆದರೆ ಈಗ ನಮಗೆ ತುಂಬ ಅವಸರ, ಎಲ್ಲವೂ ಮಾರ್ಕೆಟಲ್ಲಿ ಸಿಗುವಂಥ ಇನ್ಸ್ಟೆಂಟ್ ಫುಡ್ ಥರನೇ ಆಗ್ಬಿಟ್ಟಿದೆ. ಸೇವೆಯನ್ನು ಸಲ್ಲಿಸಿದಂತಹ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆಗ್ಬಿಡಬೇಕು, ಇಲ್ವಾ ಮತ್ತೆ ಬೇರೆ ದೇವರ ಮೊರೆ ಹೋಗೋದು. ಅಲ್ಲೂ ಇಪ್ಪತ್ನಾಲ್ಕು ಗಂಟೆಲಿ ಆಗ್ಲಿಲ್ವಾ ದೇವರಿಗೆ ನಮ್ಮ ಮೇಲೆ ದಯೆ ಕರುಣೆ ಏನೂ ಇಲ್ಲ ಅಂತ ಕೈ ಚೆಲ್ಲಿ ಕುಳಿತುಕೊಂಡ್ಬಿಡೋದು. ಅದನ್ನು ಖಂಡಿತವಾಗಿಯೂ ಭಕ್ತಿ ಅಂತ ಹೇಳೋದಿಲ್ಲ. ಭಕ್ತಿ ಅಂದರೆ ನಿರಂತರವಾಗಿ ಶ್ರದ್ಧಾಭಕ್ತಿಯಿಂದ ರಾಯರ ಸೇವೆಯನ್ನು ಮಾಡೋದು. ಈ ಕಲಿಯುಗದ ಕಾಮಧೇನು, ಕಲ್ಪವೃಕ್ಷ, ಕಣ್ಣಿಗೆ ಕಾಣುವಂತಹ ದೇವರು ಅಂದರೆ ಅದು ಶ್ರೀ ಗುರು ರಾಘವೇಂದ್ರ Rayaru. ಹೀಗೆ ಅಪ್ಪ ಮಗಳು ಅವರ ನಿರಂತರವಾದ ಸೇವೆಯನ್ನು ಮಾಡಬೇಕಾದ್ರೆ ಒಂದು ದಿನ ಸ್ವಪ್ನದಲ್ಲಿ ತಂದೆಗೆ Rayaru ದರ್ಶನವನ್ನು ಕೊಡ್ತಾರೆ. ನನ್ನ ಬೃಂದಾವನದ ಬಳಿಯಲ್ಲಿ ಬಣ್ಣದ ಚೀಲದಲ್ಲಿ ಒಂದು ಸಾಮಾನಿರುತ್ತೆ, ನೀನು ಅದನ್ನು ತೆಗೆದುಕೊಂಡು ಹೋಗು ಅಂತ ಹೇಳ್ತಾರೆ. ಹಾಗೆ ಇನ್ನೊಂದು ಕಡೆ ಇನ್ನೂ ಒಬ್ಬ ಅಪ್ಪ ಮಗ, ಆ ಮಗ ಹುಟ್ಟು ಮೂಗ ಅಂಗವಿಕಲ. ಆದರೆ ಆತ ರಾಯರ ಪರಮ ಭಕ್ತ. ಸುಮಾರು ವರ್ಷಗಳಿಂದ ರಾಯರ ಸೇವೆಯನ್ನು ಮಾಡ್ತಾ ಇರ್ತಾನೆ. ರಾಯರಿಂದ ಯಾವ ಅನುಗ್ರಹವೂ ಆಗಿರೋದಿಲ್ಲ. ಆದರೆ ಮಗನಿಗೆ ಹದಿನೆಂಟು ಇಪ್ಪತ್ತು ವರ್ಷಗಳಾಗಿರುತ್ತೆ. ಆದರೂ ಸಹ ಛಲವನ್ನು ಬಿಡದೆ ತನ್ನ ಮಗನಿಗೋಸ್ಕರ ಸೇವೆಯನ್ನು ಮಾಡ್ತಾ ಇರ್ತಾನೆ. ಆತನಿಗೆ ಇದ್ದಂತಹ ಒಂದೇ ಚಿಂತೆ ಅಂದರೆ, ಮಗ ಇಷ್ಟು ದೊಡ್ಡವನಾಗಿದ್ದಾನೆ, ಹೇಗೆ ಮುಂದಿನ ಜೀವನ ಹೇಗೆ, ಅಂಗವಿಕಲ ಮೂಗ, ಹೇಗೆ ಅವನು ಜೀವನವನ್ನು ಸಾಗಿಸ್ತಾನೆ ಅನ್ನೋದು ಅವನ ಒಂದು ಚಿಂತೆ ಆಗಿರುತ್ತೆ. ಹೀಗೆ ಒಮ್ಮೆ ಆತ ಮನೆಯಲ್ಲಿ ಮಲ್ಕೊಂಡಿರ್ಬೇಕಾದ್ರೆ Rayaru ಅವನ ಮಗನಿಗೆ ಒಳ್ಳೆಯ ಬಟ್ಟೆಯನ್ನು ತೊಡಿಸಿ ಒಂದಷ್ಟು ದುಡ್ಡನ್ನು ತಗೊಂಡು ಬಾ ಅಂತ ಹೇಳಿದ ರೀತಿ ಆಗತ್ತೆ. ಸರಿ, ಮಾರನೇ ದಿವಸನೇ ಎತ್ತಿನ ಗಾಡಿಯಲ್ಲಿ ತನ್ನ ಅಂಗವಿಕಲ ಮಗನನ್ನು ಕೂರಿಸ್ಕೊಂಡು ಮಂತ್ರಾಲಯಕ್ಕೆ ಹೋಗ್ತಾನೆ. ರಾಯರ ಆದೇಶದಂತೆ ಬೃಂದಾವನದ ಬಳಿ ಮಗನನ್ನ ಗಂಟಿನ ಜೊತೆಗೆ ಕೂರಿಸಿ ಆ ಕಡೆ ಹೋಗ್ತಾನೆ. ಅದು ರಾಯರ ಆದೇಶವೂ ಕೂಡ ಆಗಿರುತ್ತೆ. Rayaru ಹೇಳಿದಂತೆ ಎಲ್ಲವನ್ನ ಮಾಡ್ತಾನೆ. ರಾಯರ ಇಚ್ಛೆ ಏನು ಅಂತ ಯಾರಿಗೂ ತಿಳಿದಿರೋದಿಲ್ಲ. ಅದೇ ಸಮಯಕ್ಕೆ ಆ ಹುಡುಗಿಯ ಅಪ್ಪ ಸ್ವಪ್ನದಲ್ಲಿ Rayaru ತಿಳಿಸಿದ ಹಾಗೆ ಬೃಂದಾವನದ ಬಳಿ ಬರ್ತಾನೆ. ಅಲ್ಲಿ ಬಂದು ನೋಡಿದಾಗ ಒಂದು ಬಣ್ಣದ ಚೀಲದ ಗಂಟಿರುತ್ತೆ. ಅದನ್ನು ನೋಡಿ ರಾಯರೇ ಹೇಳಿದ್ದಾರೆ ಇನ್ನೇನು ಅಂತ ತಗೊಂಡು ಹೊರಟು ಬಿಡ್ತಾನೆ. ಅಷ್ಟರಲ್ಲಿ ಹುಟ್ಟು ಮೂಕನಾಗಿದ್ದಂಥ ಆ ಹುಡುಗ ಜೋರಾಗಿ ಕಿರ್ಚೋದಿಕ್ಕೆ ಪ್ರಾರಂಭ ಮಾಡ್ತಾನೆ. ಕಳ್ಳ ಕಳ್ಳ ಅಂತ ಹೇಳಿ ತಾನೊಬ್ಬ ಅಂಗವಿಕಲ ಅನ್ನೋದನ್ನು ಮರೆತು ದುಡ್ಡು ಯಾರೋ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ ಅವನ ಹಿಂದೆ ಎದ್ದು ಓಡೋದಿಕ್ಕೆ ಪ್ರಾರಂಭ ಮಾಡ್ತಾನೆ. ಒಮ್ಮೆಯೂ ನಡಿದೇ ಇದ್ದಂತಹ ಅವನು ಪ್ರಾರಂಭದಲ್ಲಿ ಕಾಲನ್ನು ಎಳ್ಕೊಂಡು ಎಳ್ಕೊಂಡು ಓಡ್ತಾ ಇರ್ತಾನೆ. ಹಿಂದಿನ ದಿನ ಅಷ್ಟೇ ಸುಮಾರು ಜನರು ಅವನ್ನ ನೋಡಿರ್ತಾರೆ. ಆ ಹುಡುಗನಿಗೆ ನಡೆಯೋದಿಕ್ಕೆ ಆಗ್ತಾ ಇರೋದಿಲ್ಲ. ಅವನ ತಂದೆ ಎತ್ಕೊಂಡು ಬಂದಿರ್ತಾರೆ. ಮಾತೇ ಬರೋದಿಲ್ಲ, ಮೂಗ. ಆದರೆ ತನ್ನ ಗಂಟು ಪರರ ಪಾಲಾಗ್ತಾ ಇರೋದನ್ನ ನೋಡಿದಾಗ ತನ್ನೆಲ್ಲ ಶಕ್ತಿಯಿಂದ ಎದ್ದು ನಿಂತು ಓಡ್ತಾ ಇರ್ತಾನೆ. ಆದರೆ ಅವನಿಗೆ ಅದರ ಅರಿವೇ ಇರೋದಿಲ್ಲ. ಆ ಹುಡುಗ ತನ್ನನ್ನು ಹಿಂಬಾಲಿಸ್ತಾ ಇದ್ದಾನೆ ಅನ್ನೋ ಪರಿವೂ ಸಹ ಆ ಹುಡುಗಿಯ ತಂದೆಗೆ ಇರೋದಿಲ್ಲ. ಇಬ್ಬರೂ ಸಹ ಬೃಂದಾವನಕ್ಕೆ ಪ್ರದಕ್ಷಿಣೆಯನ್ನು ಮಾಡ್ತಾ ಇರ್ತಾರೆ. ನಂತರ ರಾಯರ ಪವಾಡದಿಂದ ತಿಳಿಯುತ್ತೆ ಆ ಹುಡುಗಿಯ ತಂದೆಗೆ ಈ ಹುಡುಗ ಸಾಲವನ್ನು ಹಿಂತಿರುಗಿ ಕೊಡಬೇಕಾಗಿತ್ತು. ಆ ಋಣದ ಬಾಧೆಯೇ ಅವನನ್ನ ಮೂಕ ಮತ್ತು ಅಂಗವಿಕಲನನ್ನಾಗಿ ಮಾಡಿದೆ ಅಂತ. ಯಾವಾಗ ಆತ ತನ್ನ ಸಾಲವನ್ನು ಹಿಂತಿರುಗಿ ಕೊಟ್ಟನೋ ಆಗ ಆ ಋಣಬಾಧೆ ಮುಗಿದು ಆತ ಎಲ್ಲರಂತೆ ಆಗ್ತಾನೆ. ಕಷ್ಟಕಾಲದಲ್ಲಿ ಸಾಲವನ್ನು ಕೊಟ್ಟವರಿಗೆ ಮರಳಿ ಕೊಡದೆ ಮೋಸವನ್ನು ಮಾಡಿದ್ರೆ ಅದು ಜನ್ಮ ಜನ್ಮಾಂತರಕ್ಕೂ ಋಣಬಾಧೆ ಬಿಡೋದಿಲ್ಲ ಅನ್ನೋದಕ್ಕೆ ಈ ರಾಯರ ಮಹಿಮೆಯೇ ಸಾಕ್ಷಿ. ಆದ್ದರಿಂದ ಈ ಗುರುಪುಷ್ಯ ಮಹಾಯೋಗದ ದಿವಸ ಚಿನ್ನಾಭರಣಗಳನ್ನು ಕೊಂಡುಕೊಳ್ಳೋ ಎಲ್ಲದರ ಜೊತೆಗೆ ಬಡವರಿಗೆ, ಅವಶ್ಯಕತೆ ಇರೋರಿಗೆ ಯಥಾನುಕೂಲ ಯಥಾಶಕ್ತಿಯಿಂದ ನಾವು ಸಹಾಯವನ್ನು ಮಾಡಬೇಕು. ಅಷ್ಟೇ ಅಲ್ಲದೆ ಗುರುಗಳ ಆರಾಧನೆಯನ್ನು ಮಾಡೋದ್ರ ಮುಖಾಂತರ ಮತ್ತು ಪುಷ್ಯ ನಕ್ಷತ್ರಕ್ಕೆ ಅಧಿಪತಿಯಾಗಿರುವಂತಹ ಶನಿಗ್ರಹಕ್ಕೂ ಸಹ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಇರುವಂತಹ ಸಾಕಷ್ಟು ತೊಂದರೆಗಳು ನಿವಾರಣೆಯಾಗತ್ತೆ. ಸಾಲದ ಋಣಬಾಧೆಗೆ ಸಂಬಂಧಿಸಿದಂತಹ ರಾಯರ ಪವಾಡವನ್ನು, ರಾಯರ ಮಹಿಮೆಯನ್ನು ನೀವೆಲ್ಲ ಕೇಳಿದ್ರಿ. ಎಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಡಿಯೋ ಜೊತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.